Peeko ಮತ್ತು kaa'roo ಕಾಡಿನಲ್ಲಿ ಕಿಲಿಕುಚಿ ಕತೆ. ಪೀಕೋ ಎಂಬ ಒಂದು ಮುದ್ದಾದ ಪಕ್ಷಿ ಮತ್ತು kaa'roo ಎಂಬ ಒಂದು ಸುಂದರವಾದ ಹೆಬ್ಬಾವು. ಕಾಡಿನೊಳಗೆ ಬೆಳಗಿನ ಮಂಜು, ಮಧುರವಾದ ಹಕ್ಕಿಗಳ ಹಾಡು. ಆದರೆ ಇದರ ಮಧ್ಯದಲ್ಲಿ ಯಾರೋ ತುಂಬಾ ಶಬ್ದ ಮಾಡ್ತಿದ್ದಾರೆ. ನೀನೇ ಒಳ್ಳೆ ಮುರಿದೋಗಿರೋ ಟ್ರಂಪೆಟ್ ತರ ಗೊರ್ಕೆ ಹೊಡಿತಾ ಇದೆಯಲ್ಲೋ.
ಏಯ್ ಪೀಕೋ, ಯಾರು ಅದು ಗೊರ್ಕೆ ಅನ್ನೋದು? ಅದು ಬುಸ್ ಬುಸ್ ಅಷ್ಟೇ.
ಪೀಕೋಗೆ ಪ್ರ್ಯಾಂಕ್ ಮಾಡೋದು ಅಂದ್ರೆ ತುಂಬಾ ಬಹಳ ಇಷ್ಟ. ಇವತ್ತು ಪ್ಲಾನ್ ತುಂಬಾ ಮಜವಾಗಿರತ್ತೆ. ಮೊದ್ಲು ಈ ಬಾಳೆಹಣ್ಣ ದಾರದಲ್ಲಿ ಕಟ್ಬಿಟ್ಟು ಕಾರ ಮೇಲೆ ಬಿಟ್ಬಿಡ್ತೀನಿ.
ಅನ್ನದ ಕಚ್ಕ ಕಚ್ಕ ಅಂದಿದೆ. ಓಹ್, ಬಾಳೆಹಣ್ಣ.
ಅಯ್ಯೋ, ನೀನ್ ಈ ಹಣ್ಣನ್ನ ಸಿಪ್ಪೆ ಸಮೇತ ತಿಂತಾ ಇದೀಯ kaa'roo, ಅದಂಗ್ ತಿನ್ಬಾರ್ದು. ಹಿಪ್ನಾಟಿಕ್ ಕಣ್ಣಿನ ಆಟ.
ನನ್ ಕಣ್ಗಳ್ನೇ ನೋಡು, ನಿನ್ನ ಹೆಸ್ರೇ ಮರ್ತ್ಬಿಡ್ತೀಯ ಪೀಕೋ.
ಪೀಕೋ ಡ್ರಾಮಾ ಮಾಡ್ತಾ, ಅಯ್ಯಯ್ಯೋ, ನೀಲಿ ಕಣ್ಣುಗಳ ಶಕ್ತಿ, ನಾನು ಹಿಪ್ನಟೈಸ್ ಆಗ್ತಾ ಇದ್ದೀನಾ?
ನಾನು ಏನು ಮಾಡಿಲ್ಲ ಅಲ್ವಾ?
ಕಾಡಿನಲ್ಲಿ ಕಾರ್ನಿವಲ್. ಪೀಕೋ ಒಂದು ದೊಡ್ಡ ಐಡಿಯಾ ಮಾಡ್ತು, ಕಾಯ್ರೋನ ಜಂಗಲ್ ಸ್ಲೈಡ್ ಮಾಡ್ಬೇಕು ಅಂತ. ಓಹೋ, ಕಾಡಿನಲ್ಲಿ ಮೊದಲ kaa'roo ಆಟ. ಎಲ್ಲ ಕೋತಿಗಳು kaa'roo ಮೇಲೆ ಜಿಗಿದು ಸ್ಲೈಡ್ ಮಾಡ್ತಾ ಇರ್ತಾರೆ.
ನಾನು ಇದಕ್ಕೆ ಒಪ್ಪಲ್ಲ, ನಾನೇನು ಜಾರೋ ಬಂಡಿನಾ?
ಆಯ್ತು, ಒಂದ್ ಸತಿಗೆ ಒಂದ್ ಬಾಳೆಹಣ್ಣು, ಸರಿನಾ? ಸ್ನೇಹದ ಸೂರ್ಯಾಸ್ತ ಸಮಯ. ಈ ಎಲ್ಲ ನಗು, ಸಂತೋಷ, ಆಟ ಮತ್ತು ತಿಂಡಿಯ ನಡುವೆ ಅವರಿಬ್ಬರು ಒಟ್ಟಾಗಿ ಕುಳಿತು ಸೂರ್ಯಾಸ್ತವನ್ನು ನೋಡುತ್ತಾ ಸಮಯ ಕಳೆದರು. ನೀನು ನನ್ನ ಫೇವ್ರೆಟ್ ಮ್ಯಾಜಿಕ್ ನೂಡಲ್ಸ್,
ಮತ್ತೆ ನೀನು ನನ್ನ ಫೇವ್ರೆಟ್ ಹಾರುವ ಫ್ರೂಟ್ ಕೇಕ್.
ಇಬ್ಬರು ಗಟ್ಟಿಯಾಗಿ ನಗುತ್ತಾ, ಮತ್ತೆ ಸಿಂಹನ ಪ್ರ್ಯಾಂಕ್ ಮಾಡೋಣ.
ಆದ್ರೆ ಬಾಳೆಹಣ್ಣು ಕೊಡ್ತೀನಿ ಅಂದ್ರೆ ಮಾತ್ರ, ಸರಿನಾ?
<laughs>